ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಕ್ಕೆ ರಾಘು ಮನೆಯವ್ರನ್ನ ಬೈದಿರ್ತಾನೆ. ಏನು ನಿಮ್ಗೆಲ್ಲ ಮನುಷ್ಯತ್ವ ಇಲ್ವಾ, ಯಾಕೆ ಈ ಥರ ನಡ್ಕೋತಾ ಇದ್ದೀರಾ ಅಂತ ರಾಘು ಬೈದಿರ್ತಾನೆ. ಏನಣ್ಣ ಇದು, ನೀನ್ ಮಾಡೋ ಕೆಲ್ಸನ ಇವತ್ತು ನಾನು ಮಾಡಿದ್ದೀನಿ ಅಂಥದ್ರಲ್ಲಿ ನೀನ್ ನನಗೆ ಬೇಷ್ ಅನ್ಬೇಕು, ಅದನ್ನ ಬಿಟ್ಟು ಚೀತು ಅಂತ ಉಗಿತಾ ಇದೀಯಾ, ಏನಣ್ಣ ಏನಾಗಿದೆ ನಿನಗೆ ಅಂತ ರಾಘುನ ಬೈತಾ ಇರ್ತಾಳೆ. ಆಗ ಅಜ್ಜಿ, ಸ್ವಲ್ಪ ಸಾಕ್ ಮಾಡ್ತೀರಾ? ಅಲ್ಲ, ರಾಘು ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಯಾಕಂದ್ರೆ ಮನೆಗ್ ಬಂದಿರೋರ್ನ ಗೌರವದಿಂದ ಮಾತಾಡ್ಸ್ಬೇಕು, ಅದನ್ನ ಬಿಟ್ಟು ನಾವು ಅವಮಾನ ಮಾಡಿ ಕಳ್ಸಿದ್ವಿ, ನಾವು ಮಾಡಿದ್ದು ತಪ್ಪೇ, ಆದ್ರೆ ನಮ್ಮ ಉದ್ದೇಶ ಒಂದೇ ಆಗಿತ್ತಲ್ವಾ, ಆ ಝಾನ್ಸಿನ ಮನೆಯಿಂದ ಆಚೆ ಹಾಕ್ಬೇಕಿತ್ತು. ಹೇಗೆ ಆಗ್ಲಿ ಅವಳು ಈ ಮನೆಯಿಂದ ಆಚೆ ಹೋಗಿದ್ದಾಳೆ ಅಂದ್ಮೇಲೆ ಅವಳ ಬಗ್ಗೆ ಇನ್ ಮುಂದೆ ಈ ಮನೆಯಲ್ಲಿ ಮಾತಾಡೋಕ್ ಹೋಗ್ಬೇಡಿ. ರಾಘು, ನೀನು ಪದೇ ಪದೇ ಅದೇ ವಿಷಯನ ಇಟ್ಕೊಂಡು ಎಲ್ರಿಗೂ ಬೈಕೊಂಡು ಕೂತ್ಕೋಬೇಡ. ಪಲ್ಲವಿ ಮಾಡಿದ್ದು ತಪ್ಪೇ, ಹಾಗಂತ ಅವಳಿಗೆ ಶಿಕ್ಷೆ ಕೊಡಕ್ಕಾಗತ್ತಾ ಅಂತ ರಾಘುನ ಬೈತಾಳೆ ಅಜ್ಜಿ. ಈ ಕಡೆ ತಾತ ಮನೆಯಲ್ಲಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಆಗ ತಾತನ್ಗೆ ಮನೆಯಲ್ಲಿ ಪಲ್ಲವಿ ಆಡಿರೋ ಮಾತುಗಳೇ ನೆನಪು ಬರ್ತಾ ಇರುತ್ತೆ. ಆಗ ತುಂಬಾನೇ ಬೇಜಾರ್ ಮಾಡ್ಕೊಂಡು ತಾತ ಕೂತಿರುವಾಗ ನಮ್ drama queen Tulasi over acting ಮಾಡ್ತಾ, ಅಪ್ಪ ನೀವ್ ಈ ತರ ಎಲ್ಲ ನಡ್ಕೋಬೇಡಿ ಅಪ್ಪ, ದಯವಿಟ್ಟು ಏನಾದ್ರೂ ಮಾತಾಡಿ, ನೀವ್ ಈ ತರ ಏನು ಮಾತಾಡದೆ ಇದ್ರೆ ನಮಗ್ ತುಂಬಾನೇ ಭಯ ಆಗುತ್ತಪ್ಪ, ನಾವ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ, ದಯವಿಟ್ಟು ಏನಾದ್ರೂ ಮಾತಾಡಿ ಅಂತ ಅಪ್ಪನ್ಗೆ ಮಾತಾಡೋಕೆ ಶುರು ಮಾಡ್ತಾಳೆ. ಆಗ ತಾತನ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗದೆ ರೂಮ್ ಹತ್ರ ಹೋಗೋಕೆ ಶುರು ಮಾಡ್ತಾರೆ. ಅವ್ರಿಗೇನೋ ಏಕಾಂಗಿಯಾಗಿದ್ರೆ ಸ್ವಲ್ಪ ಮನಸ್ಸಿನ ಭಾರ ಹಗರ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ರೂಮ್ ಹತ್ರ ಹೋಗ್ತಾರೆ. ಆಗ ತುಳಸಿ, ಅಪ್ಪ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಪ್ಲೀಸ್ ಅಪ್ಪ ಮಾತಾಡಿ, ತಲೆಯಿಂದ ಅದನ್ನೆಲ್ಲ ತೆಗೆದು ಹಾಕಿ ಅಪ್ಪ ಅಂತ ಓವರ್ ಡ್ರಾಮಾ ಮಾಡ್ತಾ ಅಪ್ಪನ್ನ ಬೆನ್ನತ್ಕೊಂಡು ಹೋಗ್ತಾಳೆ. ಆದ್ರೆ ಅಪ್ಪ ಯಾವ್ದಕ್ಕೂ ಲೆಕ್ಕಿಸ್ದೆ ತನ್ನ ರೂಮ್ಗೆ ಹೋಗಿ ಲಾಕ್ನ ಹಾಕೊಂಡ್ಬಿಡ್ತಾರೆ. ಆಗ ತುಳಸಿ ತನ್ನ ಕಣ್ಣೀರ್ನ ಒರೆಸ್ತಾ, ನೋಡಿದ್ರಾ ಕೊನೆಗೂ ನನ್ನ ಡ್ರಾಮಾ ಯಾವ ತರ ವರ್ಕೌಟ್ ಆಯ್ತು ಅಂತ, ಈ ತರ ಎಲ್ಲ ಕಣ್ಣೀರಿಗೆ ಇಷ್ಟೊಂದು ಬೆಲೆ ಇದೆ ಅಂತ ಗೊತ್ತಿದ್ದಿದ್ರೆ ಈ ಡ್ರಾಮಾನ ಯಾವತ್ತೋ ಮಾಡ್ಬಿಡ್ತಾ ಇದ್ದೆ ಅಂತ ಎಲ್ರಿಗೂ ಹೇಳ್ತಾಳೆ. ಈ ಕಡೆ ಝಾನ್ಸಿ ಗಂಡನ ಮನೆ ಬಿಟ್ಟು ತಾತನ ಮನೆ ಕಡೆ ಬರ್ತಾ ಇರ್ತಾಳೆ. ಯಾರು ಇಲ್ಲದೆ ಇರೋ ಅನಾಥೆ ತರ ಝಾನ್ಸಿ ದಾರಿ ಉದ್ದಕ್ಕೂ ಅಳ್ತಾ ಬರ್ತಾ ಇರ್ತಾಳೆ. ಈ ಸೀನ್ ನ ನೋಡೋಕೆ ನಮ್ಗಂತೂ ತುಂಬಾನೇ ಬೇಜಾರಾಯ್ತು. ಈ ಕಡೆ ರಾಘು ತರುಣ್ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ತರುಣ, ಏನಪ್ಪಾ ಈಗೆಲ್ಲ ಸಮಾಧಾನ ಆಯ್ತಾ ನಿಮ್ಗೆ? ಅದೇನಂತ ಹುಟ್ಟಿದಿರೋ ಏನೋ ನಿಮ್ಮನೆಯವರು ಮಹಾ ನೀಚರು ಅಲ್ಲ, ಈ ತರ ಕೆಲಸ ಮಾಡಕ ಇಷ್ಟ ದಿನ ನೀನು ಒಳ್ಳೆ ಒಂಥರ ಮುಖವಾಡ ಹಾಕೊಂಡ್ ಅಡ್ಡಾಡಿದ್ದು ಅಲ್ಲೋ, ಇದರಿಂದ ನಿನ್ಗೇನೋ ಸಿಕ್ತು?
ಈಗ ನಿಂಗೆ ಸಮಾಧಾನ ಆಗಿರ್ಬೇಕಲ್ಲ, ಮನೆಗೆ ಹೋಗಿ ಎಲ್ರು ಬದಾಮ್ ಹಾಲು ಮಾಡ್ಕೊಂಡು ಕುಡಿದ್ಬಿಡಿ, ಅವಾಗ ನಿಮ್ಗೆಲ್ಲ ನೆಮ್ಮದಿ ಸಿಗುತ್ತೆ. ಹೇಗಿದ್ರು ಅನಿತಾ ತುದಿಗಾಲ್ ಮೇಲೆ ನಿಂತ್ಕೊಂಡಿದ್ದಾಳಲ್ವಾ ಮದುವೆ ಮಾಡ್ಕೋಬೇಕು ಅಂತ, ಹೋಗಿ ಅವಳ ಕುತ್ತಿಗೆಗೆ ತಾಳಿ ಕಟ್ಬಿಡಪ್ಪ. ಇಷ್ಟ್ ದಿನ ನೀನು ಇಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದಕ್ಕೂ ಸಾರ್ಥಕ ಆಗ್ಬಿಡುತ್ತೆ ನೋಡು. ಎಲ್ರು ನಿನಗೆ ಮಹಾನುಭಾವ ಅಂತ ಬಿರುದು ಕೊಟ್ಟು ದೊಡ್ಡದೊಂದು ಕಿರೀಟ ಇಟ್ಬಿಡ್ತಾರೆ ಅಂತ ತರುಣ್ ರಾಘುನ ಬೈತಾನೆ ಇರ್ತಾನೆ. ಆಗ ರಾಘು, ದಯವಿಟ್ಟು ತರುಣ ಸುಮ್ನೆ ಇರೋ, ಕೈ ಮುಗಿತೀನಿ, ಏನೋ ಮಾಡ್ಲಿ ನಾನು, ನಾನ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಕಣೋ, ನನ್ನ ಇಷ್ಟ ಕಷ್ಟಗಳನ್ನ ಇಲ್ಲಿ ಕೇಳೋರು ಯಾರಿಲ್ಲ ಕಣೋ, ಅದಕ್ಕೆ ನಾನು ಅವ್ರು ಹೇಳ್ದಾಗೆ ಕೇಳ್ತಾ ಇರೋದು. ಝಾನ್ಸಿ ಮೇಡಮ್ ಅವರು ಮನೆಯಿಂದ ಆಚೆ ಹೋಗುವಾಗ ನಂಗೆ ತುಂಬಾನೇ ಬೇಜಾರಾಯ್ತು, ಯಾರೋ ಕತ್ತಿ ತಗೊಂಡು ನನ್ನ ಎದೆಯಲ್ಲಿ ಚುಚ್ಚುದಾಗಾಯ್ತು, ಆದ್ರೆ ಏನೋ ನಾನ್ ಮಾಡ್ಲಿ, ಅಸಹಾಯಕ ಕಣೋ ನಾನು. ಆದ್ರೂ ನಮ್ಮನೆಯವರು ತಾತನ್ಗೆ ಝಾನ್ಸಿಗೆ ಈ ತರ ಅವಮಾನ ಮಾಡಿ ಮನೆಯಿಂದ ಆಚೆ ಹಾಕ್ಬಾರ್ದಿತ್ತು. ಈ ವಿಷಯ ನನಗೆ ತುಂಬಾನೇ ನೋವು ಮಾಡಿದೆ ಕಣೋ, ಆದ್ರೆ ನಾನು ಏನ್ ಮಾಡ್ಲಿ ಅಂತ ತರುಣ್ಗೆ ಹೇಳ್ತಾನೆ. ಈ ಕಡೆ ತುಳಸಿ ಮನೆಯವರೆಲ್ಲರ ಮುಂದೆ ತನ್ನನ್ನ ತಾನು ಸಮರ್ಥಿಸ್ಕೊಳ್ತಾ ಇರ್ತಾಳೆ. ನೋಡಿದ್ರಾ ನಾನು ಯಾವ ತರ ಆಟ ಆಡಿದೆ ಅಂತ? ನಾಗಾರ್ಜುನ್, ನೀನ್ ಯಾವತ್ತು ಹೇಳ್ತಾ ಇದ್ದೀಯಲ್ಲ ನಿನ್ ಪ್ಲಾನು ಯಾವತ್ತು ವರ್ಕೌಟ್ ಆಗಲ್ಲ, ನೀನ್ ಸೋತೆ ಸೋಲ್ತೀಯ ಅಂತ, ಆದ್ರೆ ಇವತ್ ನೋಡಿದ್ಯಾ ನಾನು ಯಾವ ತರ ಗೆದ್ದೆ ಅಂತ? ಇದೇ ತರ ಅಪ್ಪನ ಎಮೋಷನಲ್ ಡ್ರಾಮಾ ಮಾಡಿ ಅವ್ರನ್ನ ಬೀಳಿಸ್ಬಿಡ್ತೀನಿ, ಅವ್ರಿಗೆ ನನ್ ಮಗಳು ಒಳ್ಳೆಯವಳಾಗಿದ್ದಾಳೆ, ಝಾನ್ಸಿಗಿನ್ ಮೇಲೆ ಯಾರು ಗತಿ ಇಲ್ಲ ಅಂತ ಪ್ರಣವ್ನೇ ಮದುವೆ ಮಾಡ್ತಾರೆ ಅಂತ ಹೇಳ್ತಾ ಇರುವಾಗ ಝಾನ್ಸಿ ಹೊರಗಡೆಯಿಂದ ಬರ್ತಾ ಇರ್ತಾಳೆ. ಕಿಟಕಿಲಿ ಪ್ರಣವ್ ಅವಳನ್ನ ನೋಡಿ, ಅಮ್ಮ ಅಮ್ಮ ಝಾನ್ಸಿ ಬರ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಹೌದಾ, ಝಾನ್ಸಿ ಬಂದೇ ಬಿಟ್ಲಾ? ಓ, ನಮ್ ಪ್ಲಾನ್ ಸಕ್ಸಸ್. ಪ್ರಣವ್, ಝಾನ್ಸಿಗೆ ತುಂಬಾನೇ ಕೇರ್ ಮಾಡು, ಅವಳ ಭಾವನೆಗೆ ನೀನು ಸ್ಪಂದಿಸು, ಅವಾಗೆ ಅವಳಿಗೆ ಅರ್ಥ ಆಗುತ್ತೆ ನೀನು ಅವಳಿಗೆ ಒಳ್ಳೆ ಜೋಡಿ ಅಂತ. ನಾನು ಹೇಳಿದ್ದು ಅರ್ಥ ಆಯ್ತಾ ಅಂತ ಹೇಳಿ ಮಗನ್ನು ಸೇರಿಸ್ಕೊಂಡು ಡ್ರಾಮಾ ಮಾಡೋಕೆ ಆಚೆ ಹೋಗ್ತಾಳೆ. ಈ ಕಡೆ ಪಾಪ ನಮ್ ರಾಘು ತುಂಬಾನೇ ಯೋಚನೆ ಮಾಡ್ತಾ ಬೈಕ್ ಮೇಲೆ ಕೂತಿರ್ತಾನೆ. ಆಗ ಅನಿತಾ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾಳೆ. ಆಗ ಅನಿತನ್ ಕಾಲ್ ನೋಡಿ, ಇವಳೇನಪ್ಪ ಕಾಲ್ ಮಾಡ್ತಾ ಇದ್ದಾಳೆ, ಒಂದ್ಸಾರಿ ಕಟ್ ಮಾಡಿದ್ರೆ ಅರ್ಥ ಆಗಲ್ವಾ ಅಂತ ರಾಘು ಪದೇ ಪದೇ ಕಾಲ್ನ ಕಟ್ ಮಾಡ್ತಾನೆ ಇರ್ತಾನೆ. ಆಗ ಅನಿತಾ ಯಾವುದೇ ಕಾರಣಕ್ಕೂ ಫೋನ್ನ ಇಡ್ತಾನೆ ಇರೋದಿಲ್ಲ, ಪದೇ ಪದೇ ಅವಳು ಕಾಲ್ನ ಮಾಡ್ತಾನೆ ಇರ್ತಾಳೆ. ಆಗ ತಲೆ ಕೆಟ್ಟು, ಇದೇನಪ್ಪ ಈ ಫೋನ್ನ ಒಡೆದ್ ಬಿಡ್ಲಾ, ನನಗಂತೂ ತಲೆ ಚಿಟ್ಟು ಹಿಡಿದೋಗಿದೆ ಅಂತ ರಾಘು ಫೋನ್ನ ಬಿಸಾಕೋಕ್ ಹೋಗ್ತಾನೆ. ಆಗ ತರುಣ ಅಲ್ಲಿಗೆ ಬಂದು, ಏ ಏನೋ ಮಾಡ್ತಾ ಇದೀಯಾ, ಅವಳ ಮೇಲಿನ ಸಿಟ್ಟಿಗೆ ಫೋನ್ನ ಯಾಕೋ ಒಡೆದಾಕ್ತಾ ಇದೀಯಾ ಅಂತ ಹೇಳಿದಾಗ, ಅಲ್ವೋ ನಂದೇ ನನಗೆ ಅಲ್ಲಿ ಮಸ್ತಿದೆ ಅಂತದ್ರಲ್ಲಿ ಇವಳು ಪದೇ ಪದೇ ಕಾಲ್ ಮಾಡ್ತಾ ಇದ್ದಾಳೆ, ಇವಳಿಗೆ ಏನಂತ ಮಾತಾಡ್ಲಿ ಅಂತ ಹೇಳಿದಾಗ ಆ ಕಡೆಯಿಂದ ಪಲ್ಲವಿ ಬರ್ತಾಳೆ. ಅಣ್ಣ ನಿನ್ಗೇನಾಗಿದೆ, ಅನಿತಾ ಅವಾಗಿಂದ ಕಾಲ್ ಮಾಡ್ತಾ ಇಲ್ವಾ ನಿನಗೆ, ಯಾಕೆ ಅವಳ ಫೋನ್ನ ರಿಸೀವ್ ಮಾಡ್ತಾ ಇಲ್ಲ ನೀನು, ಅವಳಿಗೆ ತುಂಬಾನೇ ಟೆನ್ಷನ್ ಆಗಿದೆ ಗೊತ್ತಾ, ಅವಳು ನನಗೆ ಫೋನ್ ಮಾಡಿದ್ಲು, ಮೊದ್ಲು ಅವಳಿಗೆ ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾಗ, ಏನ್ ಪಲ್ಲವಿ ನೀವೆಲ್ಲರೂ ಮನುಷ್ಯರಾ, ನನಗೂ ಒಂದು ಮನಸ್ಸಿದೆ, ಅದಕ್ಕೂ ನೋವಾಗುತ್ತೆ, ಸ್ವಲ್ಪನಾದ್ರೂ ನನ್ನ ಬಗ್ಗೆ ನೀವು ಯೋಚನೆ ಮಾಡಿ ಅಲ್ವಾ, ಯಾಕೆ ಈ ತರ ನಡ್ಕೋತಾ ಇದ್ದೀರಾ, ನನಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ, ನಾನು ಏನ್ ಮಾಡ್ಬೇಕು ಅಂತ ನನ್ನ ದಿಕ್ಕೇ ತೋಚದಂಗಾಗಿದೆ ಅಂತ ತುಂಬಾನೇ ಜೋರಾಗಿ ಪಲ್ಲವಿ ಮೇಲೆ ರಾಘು ರೇಗಾಡ್ಬಿಡ್ತಾನೆ. ಆಗ ಪಲ್ಲವಿ, ಏನಣ್ಣ ನಾನೇನ್ ಹೇಳ್ದೆ, ಮಾತಾಡು ಅಂತ ಹೇಳ್ದೆ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದು ಯಾಕೆ ಕೋಪ ಮಾಡ್ಕೋತಾ ಇದೀಯಾ?
ಸರಿ, ನಿನಗೂ ಒಂದ್ ಸ್ವಲ್ಪ ಟೈಮ್ ಬೇಕಲ್ವಾ, ಸರಿ ಆಮೇಲೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಪಲ್ಲವಿ. ಈ ಕಡೆ ಝಾನ್ಸಿ ಮನೆ ಒಳಗೆ ಎಂಟ್ರಿ ಆಗ್ತಾಳೆ. ಆಗ ಎಲ್ರು ಝಾನ್ಸಿ ಝಾನ್ಸಿ ಅಂತ ಝಾನ್ಸಿ ಹತ್ರ ಹೋಗ್ತಾರೆ. ಆಗ ಝಾನ್ಸಿ ಏನು ಮಾತಾಡದೆ ತಾತ ಎಲ್ಲಿ ಅಂತ ಕೇಳ್ತಾಳೆ. ಆಗ ತುಳಸಿ, ಏನಮ್ಮ ನೀನು ನೋಡೋಕೆ ಸುಖವಾಗಿದೀಯಾ ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡು ಆ ಮನೆಗೆ ಬಂದ್ವಿ, ಆದ್ರೆ ಅಲ್ಲಿ ನಡೀತಾ ಇರೋದೇ ಬೇರೆ, ಹೇಗಮ್ಮ ಆ ನರಕದಲ್ಲಿ ಇಷ್ಟು ದಿನ ಇದ್ದೆ ನೀನು ಅಂತ ಓವರ್ ಆಕ್ಟಿಂಗ್ ಆಗಿ ಮಾತಾಡ್ತಾ ಇರ್ತಾಳೆ. ಆಗ ಝಾನ್ಸಿ ಏನು ಲೆಕ್ಕಿಸ್ದೆ, ತಾತ ಎಲ್ಲಿ ಅತ್ತೆ ಅಂತ ಕೇಳಿದಾಗ ಮೇಲ್ಗಡೆ ರೂಮಲ್ಲಿ ಇದ್ದಾರೆ, ಆದ್ರೆ ಅವರು ಯಾರ ಹತ್ರನೂ ಮಾತಾಡ್ತಾ ಇಲ್ಲ, ನನ್ಗೇನಾಗುತ್ತೋ ಏನೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ ತುಳಸಿ ಏನು ಮಾತಾಡದೆ ತಾತನ ರೂಮ್ ಹತ್ರ ಹೋಗ್ತಾಳೆ. ಈ ಕಡೆ ರಾಘು ಮನೆಯಲ್ಲಿ ರಾಘುನ ಮಾತಾಡ್ಸೋಕೆ ಮನೆಯವರೆಲ್ಲರೂ ಕರೆದಿರ್ತಾರೆ. ಆಗ ದೊಡ್ಡಪ್ಪ, ಬಾರಪ್ಪ ರಾಘವೇಂದ್ರ, ಏನಪ್ಪ ಏನ್ ಸಮಾಚಾರ ನಿಂದು, ನೀನೇನೋ ಬದಲಾಗಿರೋ ತರ ಕಾಣ್ತಾ ಇದೆ, ಯಾಕೆ ನಿನ್ ಹೆಂಡ್ತಿನ ಮನೆಯಿಂದ ಆಚೆ ಹಾಕ್ಬಿಟ್ವಿ ಅಂತ ತುಂಬಾನೇ ಬೇಜಾರಾಗ್ತಾ ಇದೀಯಾ ಅಂತ ಹೇಳಿದಾಗ ಅಜ್ಜಿ, ಏನೋ ಗಣಪ ಹೆಂಡ್ತಿ ಅಂತ ಹೇಳ್ತಾ ಇದೀಯಾ, ಇಲ್ದಿರೋ ಆಸೆನ ಅವನ್ ಮನ್ಸಲ್ಲಿ ತುಂಬ್ತಾ ಇದೀಯಾ, ಈ ತರ ಹೇಳಕ್ ಹೋಗ್ಬೇಡ, ಅವಳು ಯಾವತ್ತೂ ಅವನ್ ಹೆಂಡ್ತಿ ಅಲ್ಲ, ಏನೋ ಯಾವ್ದೋ ಅನಿವಾರ್ಯಕ್ಕೆ ಮದ್ವೆ ಆಗಿದ್ದಾನ ಅಷ್ಟೇ, ಅಂದ್ಮೇಲೆ ಅವಳು ಅವನ್ಗೆ ಹೇಗೆ ಹೆಂಡ್ತಿ ಆಗ್ತಾಳೆ ಅಂತ ಅಜ್ಜಿ ಹೇಳಿದಾಗ ದೊಡ್ಡಪ್ಪ, ಓ ಅದು ಬಾಯಿ ಮಾತಿಗೆ ಆತರ ಹೇಳ್ಬಿಟ್ಟೆ ಬಿಡಮ್ಮ, ಇನ್ಮೇಲೆ ಹೇಳಲ್ಲ. ಅಲ್ಲಪ್ಪ ರಾಘು, ಮತ್ತೆ ನನ್ನ ಹೆಂಡತಿ ಬಿಟ್ಟು ನಾನು ಬದುಕಲ್ಲ, ಅವಳ ಜೊತೆಗೆ ಇರ್ತೀನಿ ಅಂತ ಏನು ಹೇಳಕ್ ಹೋಗ್ಬೇಡ. ಅಲ್ಲ ನಿನ್ಗೆ ಏನಾಗಿದೆ ಆಗೋದಾದ್ರು, ಯಾಕಪ್ಪ ಅವಳು ಮನೆ ಬಿಟ್ಟು ಹೋಗಿದ್ದು ನಿನ್ಗೆ ಇಷ್ಟ ಇಲ್ವಾ, ಏನು ಮನ್ಸು ಅವಳನ್ನ ಹೆಂಡತಿ ಅಂತ ಒಪ್ಕೋತಾ ಇದೀಯಾ ಅಂತ ದೊಡ್ಡಪ್ಪ ಕೇಳ್ತಾನೆ. ಆಗ ಪಲ್ಲವಿ, ಅದೇ ಒಪ್ಕೊಳ್ಳುತ್ತೆ ದೊಡ್ಡಪ್ಪ, ಅಣ್ಣನ್ಗೆ ಅವಳ ಮೇಲೆ ಯಾವ ಫೀಲಿಂಗ್ಸು ಇಲ್ಲ ಅಂದ್ಮೇಲೆ ಅವಳ ಬಗ್ಗೆ ಯೋಚನೆ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರುವಾಗ ರಾಘು, ಹೌದು ನನಗೆ ಝಾನ್ಸಿ ಮೇಲೆ ಯಾವ ಭಾವನೆನೂ ಇಲ್ಲ, ಅವಳ ಮೇಲೆ ಯಾವ ಪ್ರೀತಿನೂ ಇಲ್ಲ, ಅಂದ್ಮೇಲೆ ಅವಳ ಮನೆ ಬಿಟ್ಟು ಆಚೆ ಹೋಗಿದ್ದಕ್ಕೆ ನಾನೇ ಯಾಕೆ ಬೇಜಾರು ಮಾಡ್ಕೋಬೇಕು ಅಂತ ರಾಘು ಹೇಳ್ತಾನೆ. ಈ ಕಡೆ ಝಾನ್ಸಿ ತಾತ ತಾತ ಅಂತ ತಾತನ್ ರೂಮ್ ಹತ್ರ ಹೋಗಿ ಬಾಗಿಲನ್ನ ಬಡಿತಾ ಇರ್ತಾಳೆ. ಆದ್ರೆ ತಾತ ಯಾವುದೇ ಕಾರಣಕ್ಕೂ ಡೋರ್ ತೆಗಿತಾನೆ ಇರೋದಿಲ್ಲ. ಆಗ ತುಳಸಿ ಅಲ್ಲಿಗೆ ಬಂದು, ಹೀಗೆ ನೋಡಮ್ಮ, ಅವಾಗಿಂದ ಅಪ್ಪ ಒಳಗಡೆನೇ ಇದ್ದಾರೆ, ಎಷ್ಟು ಬಾಗ್ಲ ಬಡಿದ್ರು ತೆಗಿತಾನೆ ಇಲ್ಲ, ಏನ್ ಮಾಡ್ಕೋತಾರೋ ಏನು ಅಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ತಾತ ದಯವಿಟ್ಟು ಬಾಗಿಲು ತೆಗೀರಿ, ನೀವೇನ್ ಶಿಕ್ಷೆ ಕೊಟ್ರು ನಾನು ಅದನ್ನ ಅನುಭವಿಸ್ತೀನಿ, ದಯವಿಟ್ಟು ತಾತ ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾ ಇರುವಾಗ ತಾತ ಬಂದು ಡೋರ್ನ ತೆಗಿತಾನೆ. ಆಗ ಝಾನ್ಸಿ, ಅತ್ತೆ if you don't mind ನಾನು ತಾತನ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿದಾಗ, ಸರಿ ಮಗಳೇ ಮಾತಾಡು ಅಂತ ತುಳಸಿ ಹೇಳ್ತಾಳೆ. ಆಗ ಝಾನ್ಸಿ ತಾತನ ಹತ್ರ ಮಾತಾಡೋಕೆ ರೂಮ್ ಒಳಗಡೆ ಹೋಗಿ ಬಾಗಿಲನ್ನ ಲಾಕ್ ಮಾಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.